ಅದು ನಾನು ಮೊನ್ನೆನೇ ಹೇಳಿದ್ದೀನಿ. ಅವ್ರಿಗೆ Rama Mandira ಆಗಬಾರ್ದು ಅಂತ 30 ವರ್ಷದ ಸತತವಾದಂಥ ಪ್ರಯತ್ನ. ಇವತ್ತು Rama Mandira ಆಗ್ತಿರುವಂಥದ್ದು ಭಾರತೀಯರ ಎಲ್ಲ ಕನಸು ನೆನಸಾದರೆ ಕಾಂಗ್ರೆಸ್ಸಿನ ಆಗಬಾರ್ದು ಅನ್ನುವಂಥ ಕನಸು ಭಗ್ನ ಆಗ್ತಾ ಇದೆ. ಹೀಗಾಗಿ ಅದನ್ನು ಜೀರ್ಣಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅವರಿಗೆ. ಅದಕ್ಕೆ ಇಲ್ಲಿ ಅಲ್ಲ, ಅವರ ಆಡಳಿತದಲ್ಲಿರುವ ಎಲ್ಲ ರಾಜ್ಯದಲ್ಲೂ ಈ ಥರ ದುರ್ಘಟನೆಗಳು ನಡೀತಾ ಇದ್ದಾವೆ. ಆದರೆ ಈಗಾಗಲೇ Rama Mandira ಭವ್ಯವಾಗಿ ಎದ್ದಿದೆ, ಜನರ ಅಭಿಲಾಷೆ ಇದೆ. ಎಲ್ಲಿ ಭಕ್ತರ ಒಂದು ಅಭಿಲಾಷೆ ಇರ್ತದೆ ಅಲ್ಲಿ ದೇವರು ಇರ್ತಾನೆ. ಹೀಗಾಗಿ ಶ್ರೀರಾಮ ದೇವರ ಒಂದು ಕೃಪಾನೂ ಕೂಡ ಆ ಮಂದಿರ ನಿರ್ಮಾಣ ಮಾಡಿದ್ರಲ್ಲಿ ಅದರಲ್ಲಿ ಭಾಗವಹಿಸಿದವ್ರ ಬಗ್ಗೆ ನಿರಂತರವಾಗಿರ್ತದೆ.
ಸರ್, ಬೊಮ್ಮಾಯಿ ಅವರು ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ, ಹೈಕಮಾಂಡ್ ಒತ್ತಡ ಇದೆ.
ನಾನು ಈಗಾಗಲೇ ಮೊನ್ನೆ ಇಲ್ಲೇ ಹೇಳಿದ್ದೀನಲ್ಲಪ್ಪ, ನಾನು ಅಪೇಕ್ಷಿತನೂ ಅಲ್ಲ, ಆಸೆನೂ ಇಲ್ಲ ಅಂತ. ಸದ್ಯಕ್ಕೆ ನಾವು ಯಾವುದೂ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತಾಯಿಲ್ಲ.
ಸರ್, ಹರಿಪ್ರಸಾದ್ ಹೇಳ್ತಾರೆ, ಈ ಕೆರಳಿ ಪುನೀತರನ್ನ ಪತ್ತ ಹೊಡಿಸಿದ್ದಾರೆ ಬಿಜೆಪಿ ಅವರು ದಾಂಧಲೆ ಮಾಡಲಿಕ್ಕೆ,
ಹಾಂ,
ಕೋಮು ಗಲಭೆ ಸೃಷ್ಟಿ ಮಾಡಲು ಪುನೀತ್ ಕೆರಳಿ
ಕೋಮಿಗಳು ಸೃಷ್ಟಿ ಮಾಡಲಿಕ್ಕೆ.
ಅದೆಲ್ಲ ಹೇಳಿದೆಪ್ಪ.
ಹರಿಪ್ರಸಾದ್ ಅವರು ಪದೇ ಪದೇ
ಹರಿಪ್ರಸಾದ್ ಅವರೇನು ಹೇಳಿದ್ದಾರೆ, ಕೆಲವು ಮಾಹಿತಿಗಳಿದೆ ಅಂತ. ಮಾಹಿತಿಗಳಿದ್ದರೆ ಅವರು ಗೃಹ ಸಚಿವರಿಗೆ ಆಗಲಿ ಅಥವಾ ಪೊಲೀಸರಿಗೆ ಯಾಕೆ ಮಾಹಿತಿ ಕೊಡ್ತಾ ಇಲ್ಲ? ಈ ಥರ ಮಾಧ್ಯಮದಲ್ಲಿ ಹೇಳಿ ಭಯದ ವಾತಾವರಣ ಸೃಷ್ಟಿ ಮಾಡಬೇಕು Ayodhya ಹೋಗೋರಿಗೆ ಅನ್ನುವಂಥದ್ದು.
ಅದನ್ನು ಬಿಟ್ಟು.
ಅಲ್ಲದೆ ಅವರ ಇಂಡಿಯಾ ಪಾರ್ಟ್ನರ್ಸು ಕೂಡ ಇಬ್ಬರು ಮೂರು ಜನ ಅದೇ ಥರದ ಹೇಳಿಕೆಯನ್ನು ನಿನ್ನೆ ಮೊನ್ನೆ ಕೊಟ್ಟಿದ್ದಾರೆ. ನೀವು ಟ್ರೈನಲ್ಲಿ ಹೋಗಬೇಡಿ, ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅನ್ನುವಂಥದ್ದು. ಯಾವುದೇ ರೀತಿಯ ಅಪಾಯ ಇಲ್ಲ. ಇದು Narendra Modi ಯವರ ಸರ್ಕಾರ ಇದೆ. ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಅತ್ಯಂತ ಗಟ್ಟಿ ಸರ್ಕಾರ ಇದೆ, ಸುರಕ್ಷಿತವಾಗಿ ಈ ದೇಶ ಇದೆ. Rama Mandira ನಿರ್ಮಾಣ ಅತ್ಯಂತ ವೈಭವಪೂರ್ಣವಾಗಿ ನಡೆದೇ ನಡೀತಿದೆ. ಒಂದು ಸಣ್ಣ ಘಟನೆ ಕೂಡ ಅವಕಾಶ ಇಲ್ಲ. ಮತ್ತು ಹರಿಪ್ರಸಾದ್ ಅವರು ಇದು ಹೇಳಿಕೆ ಕೊಟ್ಟ ಮೇಲೆ ಗೃಹ ಸಚಿವರ ಹೇಳಿಕೆ ಭಾಳ ಆಶ್ಚರ್ಯ ಆಗಿತ್ತು. ಅವ್ರ ಕಡೆ ಏನಾದ್ರು ಮಾಹಿತಿ ಇದ್ರೆ ಇರ್ಬೋದು, ಸೀನಿಯರ್ ಲೀಡರ್ ಇದ್ದಾರೆ, ಸಂದರ್ಭ ಬಂದರೆ ಕೇಳ್ತೀವಿ ಅಂತ. ಯಾವ ಸಂದರ್ಭಕ್ಕೆ ಕಾಯ್ತಾ ಇದ್ದಾರೆ? ಗಲಭೆ ಆದಮೇಲೆ ಇವ್ರು ಕೇಳ್ತಾರ? ಆದ್ದರಿಂದ ಇಲ್ಲಿ ಏನಾರು ಕರ್ನಾಟಕದಲ್ಲಿ ಏನಾರು ಆದರೆ ಈ ಸರ್ಕಾರವೇ ಹೊಣೆ.